ಚಾಮರಾಜನಗರ ರೈತರು ಶ್ರಮಪಟ್ಟು ಬೆಳೆದ ಬಾಳೆಕಾಯಿಗೆ ವರ್ತಕರು ಮತ್ತು ಒಳ್ಳೆಯ ಬೆಲೆ ನಿಗದಿಪಡಿಸಬೇಕು ಎಂದು ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ತಿಳಿಸಿದರು. ನಗರದ ಜಿಲ್ಲಾಡಳಿತ ಭವನ ಜಿಲ್ಲಾಧಿಕಾರಿಗಳ ನ್ಯಾಯಾಲಯ ಸಭಾಂಗಣದಲ್ಲಿ ಬಾಳೆಕಾಯಿ ವರ್ತಕರು ಮತ್ತು ರೈತರ ಸಭೆ ಕರೆದು ರೈತರು, ಬಾಳೆಕಾಯಿ ವರ್ತಕರು ಅಧಿಕಾರಿಗಳೊಂದಿಗೆ ಚರ್ಚಿಸಿ ಮಾತನಾಡಿದರು. ಬಾಳೆಕಾಯಿ ವರ್ತಕರು ರೈತರು ಇಬ್ಬರಿಗೂ ನಷ್ಟ ಬೇಡ. ಒಂದು ವಾರದೊಳಗೆ ವರ್ತಕರು ಒಂದು ತೀರ್ಮಾನಕ್ಕೆ ಬಂದು ರೈತರ ಬಾಳೆಕಾಯಿಗೆ ಒಳ್ಳೆಯ ಮನಸ್ಸಿನಿಂದ ಉತ್ತಮ ಬೆಲೆ ನಿಗದಿಪಡಿಸಬೇಕು. ಮತ್ತೆ ಆಗಸ್ಟ್ 28 ಸಭೆ ಇರುತ್ತದೆ ಎಂದು ತಿಳಿಸಿದರು. ಎಪಿಎಂಸಿ ತೋಟಗಾರಿಕೆ ಇಲಾಖೆಯವರು ರೈತರಿಗೆ ಒಳ್ಳೆಯ ಬಿತ್ತನೆ ಕೊಟ್ಟು ಉತ್ತಮ ಇಳುವರಿ ಬರುವಂತೆ ಮಾಡಬೇಕು. ಎಲ್ಲರೂ ಗುಣಮಟ್ಟದ ಬಾಳೆ ಬೆಳೆಯಲ್ಲಿ ಒಳ್ಳೆಯ ಬೆಲೆ ದೊರೆಯುವಂತೆ ಅಧಿಕಾರಿಗಳು ಮಾಡಬೇಕು ಎಂದು ಸೂಚಿಸಿದರು. ರೈತರಿಗೆ ಬೀಜ ಕೊಡುವ ಯೋಜನೆ, ಸಬ್ಸಿಡಿ ಕೊಡುವ ಯೋಜನೆಗಳಿವೆ. ಅಧಿಕೃತ ವರ್ತಕರು ಸರಿಯಾಗಿ ಮಾಡಬೇಕು. ಮೂರನೇ ವ್ಯಕ್ತಿಗಳ ವಿರುದ್ಧ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು. ರೈತ ಮುಖಂಡ ಹೆಗ್ಗವಾಡಿ ಮಹೇಶ್ ಕುಮಾರ್, ಹೆಬಸೂರು ಬಸವಣ್ಣ ಮಾತನಾಡಿ, ಸೆಕೆಂಡು ಬಾಳೆ, ಪುಡಿ ಬಾಳೆಗೆ ಬೆಂಬಲ ಬೆಲೆ ನೀಡಬೇಕು. ಒಂದು ಕೊನೆಗೆ 1.50 ಕೆಜಿ ಕಳೆಯುವುದರಿಂದ ರೈತರಿಗೆ ನಷ್ಟವಾಗುತ್ತದೆ. ಆದ್ದರಿಂದ ಅರ್ಧ ಕೆಜಿ ಕಳೆಯಬೇಕು. 1 ಕೆಜಿ ಬಾಳೆ 50 ರೂಪಾಯಿ ಇದ್ದರೆ ಸೆಕೆಂಡು ಎಂದು 25 ರೂಪಾಯಿ ಅರ್ಧ ಬೆಲೆ ಕೊಡುವುದು ಬೇಡ, ಅದಕ್ಕೂ ಸೂಕ್ತವಾದ ಬೆಲೆ ನೀಡಬೇಕು ಎಂದು ಒತ್ತಾಯಿಸಿದ್ರು. ಎಪಿಎಂಸಿ ನಿರ್ದೇಶಕ ವೆಂಕಟರಾವ್ ಮಾತನಾಡಿದ್ದು, ನಗರದಲ್ಲಿ 125 ಲೈಸೆನ್ಸ್ದಾರರಿದ್ದಾರೆ. ಅನಧಿಕೃತ ಬಾಳೆಕಾಯಿ ವರ್ತಕರಿಗೆ ಬಾಳೆಕಾಯಿ ಕೊಡಬೇಡಿ. ರೈತರಿಗೆ ಅನ್ಯಾಯವಾಗಲು ಬಿಡುವುದಿಲ್ಲ. ರೈತರು ಚೆನ್ನಾಗಿದ್ದಾರೆ, ವರ್ತಕರು ಚೆನ್ನಾಗಿರುತ್ತಾರೆ. ಯಾರಿಗೂ ತೊಂದರೆಯಾಗದಂತೆ ಸಹಕರಿಸಬೇಕು ಎಂದು ತಿಳಿಸಿದರು. ಸಭೆಯಲ್ಲಿ ಎಪಿಎಂಸಿ ಅಧ್ಯಕ್ಷ ಸೋಮೇಶ್, ಡಿಡಿ ಬಸವಣ್ಣ, ಕಾರ್ಯದರ್ಶಿ ಜಗದೀಶ್, ರೈತ ಮುಖಂಡರಾದ ಮುಖಹಳ್ಳಿ ಮಹದೇವಸ್ವಾಮಿ, ಹೆಗ್ಗೋಟಾರ ಶಿವಸ್ವಾಮಿ, ಬಸವಣ್ಣ ಇತರರು ಹಾಜರಿದ್ದರು. ವರದಿ ಹೊಮ್ಮ ನಂಜುಂಡನಾಯ್ಕ, prajapower TV, ಚಾಮರಾಜನಗರ.
ಜಿಲ್ಲಾಧಿಕಾರಿಗಳು ಸಭೆ ಕರೆದಿದ್ದರು. ರೈತರು ಮತ್ತು ದಳ್ಳಾಳರ ಒಂದು ಸಭೆಯನ್ನು ಕರೆದು ಆ ಸಭೆಯಲ್ಲಿ ನಡೆದ ವಿಷಯ ಏನಂತಂದರೆ, ಇವತ್ತು ನಾವು ಆರೋಪ ಮಾಡೋದು ಏನು ಬಾಳೆ ಬೆಳೆ ಬಗ್ಗೆ, ಏಲಕ್ಕಿ ಬಾಳೆ, ಪಚ್ಚಬಾಳೆ, ನೇಂದ್ರ ಬಾಳೆ ಇವೆಲ್ಲ ರೇಟ್ಗಳು ವೇರಿಯೇಷನ್ ಮಾಡ್ತಾರೆ. ಬೇರೆ ರಾಜ್ಯ ಮತ್ತು ಬೇರೆ ಜಿಲ್ಲೆಗಳಿಗೋಸ್ಕರ ಇಲ್ಲಿ ಹೆಚ್ಚು ಕಮ್ಮಿ ಬರ್ತವೆ. ಆದ್ದರಿಂದ ರೇಟ್ ದರ ಒಂದೇ ಥರ ಇರಬೇಕು. ಅವಾಗ ಎರಡನೇ ಪಾಯಿಂಟ್ ಏನು ಅಂತಂದರೆ, ಇದರಲ್ಲಿ ಎಂಥದ್ದು ಸೆಕೆಂಡ್ಸ್ ಅಂದ್ಬಿಟ್ಟು ಅದು ಬೇರೆ ಗೋಜು ಮಾಡ್ತಾರೆ. ಸೆಕೆಂಡ್ಸ್ ಹೆಂಗೆ ಅಂತಂದರೆ 7 kg ಬಂದರೆ ಸೆಕೆಂಡ್ಸ್ ಅಂತಾರೆ. ಸೆಕೆಂಡ್ಸ್ ಅನ್ನೋ ಪದವೇ ಇರಬಾರ್ದು ನಮ್ಮ ಒಂದು ಒತ್ತಾಯ. ಸೆಕೆಂಡ್ಸ್ ಏನು ಅಲ್ಲಿ ಬಾಳೆ ಬಳೆ ಇರ್ತಾನೆ ಅವನು, ಸೆಕೆಂಡ್ಸ್ ಕರೆಕ್ಟಾಗಿ ಅದು ಇರುತ್ತೆ ಅಲ್ಲವ, ಅದನ್ನು ಸೆಕೆಂಡ್ಸ್ನ ಹಾಕ್ಬಾರ್ದು ಅಂತ ನಮ್ಮ ಒಂದು ಅದನ್ನ ಅದು ಅದೇ ರೇಟ್. ಈಗ 50 ರೂಪಾಯಿ ಇದ್ರೆ 25 ಅಂತ ಹಾಕ್ತಾನೆ ಸೆಕೆಂಡ್ಸ, 7 kg ಒಳಗೆ ಬಂತು ಅಂತ. ಆ ಬಾಳೆ ಚೆನ್ನಾಗೇ ಇರ್ತದೆ ಅದು. ಆದ್ದರಿಂದ ಅದು ಕೂಡ ಅದನ್ನು ಕೈ ಬಿಡಬೇಕು. ಮೊದಲು ಚಿಕ್ಕ ಅಂದ್ಬಿಟ್ಟು ಅದು ಮಾಡ್ತಾರೆ, ಅದನ್ನು ಕೂಡ ಗೊನೆ ಬೇರೆ 1.5 kg ಕಳೆಯೋದು, ಇದ್ರಲ್ಲೂ 1.5 kg ಕಳೆಯೋದು, ಅರ್ಧ kg ಗೊನೆ ಕಳಿಬೇಕು ನಮ್ಮ ಒತ್ತಾಯ.
ಅರ್ಧ ಕೆಜಿ ಗೊನೆ ಕಳಿಬೇಕು, ಪ್ರತಿಯೊಂದು ಬಾಳೆನೂ ಇದಾಗಬೇಕು. APMC secretary ಇವರೆಲ್ಲ ಏನು ಮಾಡಬೇಕು, ಅಧ್ಯಕ್ಷರು ಪಾರದರ್ಶಕವಾಗಿ ಏನು ದರ ನಡೀತು, ಚಿನ್ನ ಬೆಳ್ಳಿದು ಹಾಕಲ್ವ ದರನ, ಯಾವ್ಯಾವ ರಾಜ್ಯದಲ್ಲಿ ಡೆಲ್ಲಿಯಲ್ಲಿ ನಡೀತು, ಪೂನಾದಲ್ಲಿ ನಡೀತು, ಇದಲ್ಲೇ ನಡೀತು ಅಂತ ಹಾಕ್ತಾರೆ. ಅದೇ ರೀತಿ ಇಲ್ಲೂ ಕೂಡ ಮಾಡಬೇಕು. ಏನು ದರನ APMC ಒಳಗೆ ಹಾಕಬೇಕು. ಏನು ನಡೀತು, ಕೇರಳದಲ್ಲಿ ಏನು ನಡೀತು, ಆಂಧ್ರದಲ್ಲಿ ಏನು ನಡೀತು, ನಮ್ಮ ಜಿಲ್ಲೆ ಒಳಗೆ ಏನೇನು ನಡೀತು.
ಇಲ್ಲ, ನೋಡಿ, ಜೊತೆಗೆ ಈಗ ಇದು ಮೀಟಿಂಗ್ ಮಾಡ್ತಾ ಇರುವಂತದ್ದು ನೋಡಿ, ಮಧ್ಯವರ್ತಿಗಳು ಇರಬಾರ್ದು ಅಂತಾನೆ ಎಲ್ಲ ಕಡೆ ಇರುವಂತದ್ದು, ಆಯ್ತಾ?
ಅಲ್ಲಿ ಏನಾಗುತ್ತೆ ಅಂದ್ರೆ ರೈತರು ಮಾತಾಡಕ್ಕಾಯ್ತಾ ಇಲ್ಲ.
ಡೈರೆಕ್ಟ್ ಆಗಿ ರೈತರ ಪ್ರೊಡ್ಯೂಸು, ಸೆಲ್ಲರ್ಸು, ಬೈಯರ್ಸು ಮಧ್ಯದಲ್ಲಿ ಯಾವುದೇ ರೀತಿ ಒಂದು ಚಾನೆಲ್ ಇರುವಂತದ್ದು ಅದೇನು ಇದಿಲ್ಲ. ಆದ್ರೂ ಕೂಡ ಇದು ವಾಸ್ತವಿಕವಾಗಿ ನಡ್ಕೊಂಡು ಬಂದಿರೋದ್ರಿಂದ ನಾವು APMC ಮುಖಾಂತರ, APMC registered vendors ಮುಖಾಂತರ ಮಾಡ್ತಾ ಇದ್ದೀವಿ. ಈಗ ಸಮಸ್ಯೆ ಗೊತ್ತಾಗಿದೆ, ನಿಮ್ದು ಸಮಸ್ಯೆ ಇದೆ, ಎಲ್ಲಾರ್ಗು ಸಮಸ್ಯೆ ಇರುತ್ತೆ. ನಾನು ಹೇಳ್ಕೋಬಹುದು ನಮ್ಮ ಸಮಸ್ಯೆಗಳು ಕೂಡ.
ಸಮಸ್ಯೆ ಇದೆ ಮೇಡಮ್, ಮೇಡಮ್, ಮೇಡಮ್.
ಈಗ ಪರಿಹಾರಾತ್ಮಕವಾಗಿ ಏನಾದ್ರೂ ಒಂದಕ್ಕೆ ಇಷ್ಟು ಮಾಡ್ತೀವಿ ಅಂತ ಒಂದ್ ಸ್ವಲ್ಪ ಒಪ್ಕೊಳ್ಳೋಣ ನಾವು ಕೂಡ. ಎರಡು ಕಡೆ ನಿಮ್ಗೂ ಲಾಸ್ ಆಗೋದ್ ಬೇಡ, ನಾನು ಲಾಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ. ಒಂದು ಒಳ್ಳೆ ಮನಸ್ಸಿನಿಂದ ಒಂದು ಒಪ್ಪಿಗೆಗೆ ಬನ್ನಿ, ಆಯ್ತಾ? ಅದಾದ್ಮೇಲೆ
ಇಲ್ಲ ಮೇಡಮ್, ನೀವು ಹೇಳ್ತಕ್ಕಂಥದ್ದಕ್ಕೆ ನಾ ಹೇಳ್ತೀನಿ, ಈ ರೈತರಿಗೆ ಆತಂಕ ಏನು ಮತ್ತೆ ಜನರಿಗೆ ಆತಂಕ.
ಮೇಡಮ್ ಅವರೇ, ಒಂದ್ ನಿಮಿಷ, 5 ಕೆಜಿಗೆ ನಿಲ್ಸಿ ಒಂದ್ ಸೆಕೆಂಡ್. ನಮ್ಮ
ಅವ್ರಿಗೆ ಅವಕಾಶ ಕೊಡೋಣ, ಅವ್ರಿಗೆ ಮಾತಾಡಕ್ ಅವಕಾಶ ಕೊಡೋಣ.
ಮಾತಾಡಿ.
ಕಾಯಿ ಯಾವ್ದು ಚೆನ್ನಾಗಿ ಬಲ್ತಿರ್ತದ ಅದನ್ನ ಟೈಟ್ ಕಾಯಿ ಅಂತ ಹೇಳ್ತಾರ.
ಈಗ ನೀವು ಬಂದು ಕಮಿಟ್ ಆಗ್ಬಿಟ್ರೆ ಅವ್ರೇನ್ ಮಾಡ್ತಾರೋ ಅಂತ ನಾವೇನ್ ಹೇಳ್ತಾ ಇಲ್ಲ. ಇದು ತುಂಬಾ ಸಮಸ್ಯೆ ಉಲ್ಬಣ ಆಗಿ ಆಗಿ ನನಗೂ ಸಾಕಾಗಿ ಇವತ್ತು ಮೀಟಿಂಗ್ ಕರೆದಿರೋದು. ಈಗ ನಮ್ಗೆ ತುಂಬಾ ಕೆಲ್ಸಗಳಿರುತ್ತೆ, ಪ್ರತಿಯೊಂದಕ್ಕೂ ಇಷ್ಟೊಂದು ಕರ್ಕೊಂಡು ಮೀಟಿಂಗ್ ಕರ್ಸ್ಕೊಂಡು ಕುತ್ಕೊಳ್ಳೋಕೆ ನಮಗೂ ಟೈಮ್ ಇಲ್ಲ. ನಾವ್ ಯಾಕೆ ಇದು ಇಂಪಾರ್ಟೆಂಟ್ ಇರೋದ್ರಿಂದ ರೈತರಿಗೆ ಮೋಸ ಆಗ್ಬಾರ್ದು. ನಿಮ್ಗೆ ಕೂಡ ನಾನು ಹೇಳ್ತಾ ಇದೀನಲ್ಲ, ನೀವು ಮೋಸ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ. ನೀವು ಬೇಕಾದ್ರೆ ಒಂದು ವಾರ ಟೈಮ್ ತಗೊಳ್ಳಿ. ತೀರಾ ನೀವು ನಿಮ್ಗೆ ಒಂಥರ ಹೆಸಿಟೇಷನ್ ಇದೆ, ಕೆಲವ್ರು ಬಂದಿಲ್ಲ, ನಾಳೆ ದಿನ ಏನ್ ಸಮಸ್ಯೆ ಅಂತ. ಒಂದ್ ವಾರ ಟೈಮ್ ತಗೊಂಡ್ರು ಒಂದು ಪರಿಹಾರಾತ್ಮಕವಾಗಿ ಈ ತರ ಮಾಡೋಣ ಅಂತ ಒಂದು ಒಳ್ಳೆ ಮನಸ್ಸಿನಿಂದ ಹೇಳಿದ್ರೆ ಅವರು ಅದಕ್ಕೆ ಒಪ್ಕೋತಾರೆ. ಅವ್ರು ಎಲ್ಲಾರನ್ನು ಮಾಡ್ಕೊಡಿ ಈಗಲೇ ಅಂತ ಕೇಳ್ತಾ ಇಲ್ಲ. ಈಗ ಇರೋ ಒಂದು ಪರಿಸ್ಥಿತಿನಲ್ಲಿ ಅವ್ರಿಗೆ ಹೆಂಗೆ ಆದಾಯ ಇನ್ಕ್ರೀಸ್ ಮಾಡ್ಬೋದು ಅಂತ. ಎರಡನೇದು APMC ಅವರಾಗ್ಲಿ ಹಾರ್ಟಿಕಲ್ಚರ್ ಸ್ವಲ್ಪ ಒಳ್ಳೆ ಸೀಡ್ ಕೊಟ್ಟು ಇವ್ರಿಗೆ ಔಟ್ಕಮ್ ಏನು ಔಟ್ಪುಟ್ ಬರುತ್ತೆ ನೋಡಿಪ್ಪ, ಹೈ ಕ್ವಾಲಿಟಿ ಔಟ್ಪುಟ್ ಬರಂಗೆ ಕೂಡ ಮಾಡಿ. ಇದು ಪ್ರಿಲಿಮಿನರಿ ಚರ್ಚೆ ಅಷ್ಟೇ. ಸ್ವಲ್ಪ ಅವಾಗ ಮಾರ್ಕೆಟ್ ಡಿಮಾಂಡೇ ಬಂದ್ಬಿಟ್ಟಾಗ ಯಾರಿಗೂ ಇರೋದಿಲ್ಲ. ಈಗ ಒಂದು ರೈತ ನೇಂದ್ರ ಬಾಳೆ ಬೆಳೆದ್ರೆ ಎಲ್ಲ ಎಕ್ಸ್ಪೋರ್ಟ್ ಕ್ವಾಲಿಟಿನೇ ಬೆಳಿಲಿ, ಒಳ್ಳೆ ಬೆಲೆ ಕ್ರಮ ಮಾಡೇ ಮಾಡ್ತೀವಿ. ಅವ್ರಿಗಂತೂ ಕ್ರಮ ಮಾಡ್ಬೇಕು, ನಿಮ್ಗೆ ಕೂಡ ಇದಾಗತ್ತೆ. ಸೊ ನಿಮ್ ಕಡೆಯಿಂದ ನೀವು ಅಧಿಕೃತವಾಗಿರುವಂತ ವೆಂಡರ್ಸ್ ಇವತ್ತಿನ ದಿನ ಬಂದಿದ್ದೀರಿ, ಸೊ ನೀವು ಸರಿಯಾಗಿ ಮಾಡಿ. ಬೇರೆಯವ್ರು ಯಾರೋ ಮೂರನೇ ವ್ಯಕ್ತಿಗಳು ಮಾಡ್ತಾ ಇದಾರೆ ಅಂದ್ರೆ ಕ್ರಮ ಮಾಡೋಣ, ಕಾನೂನು ಪ್ರಕಾರ ಕ್ರಮ ಮಾಡಕ್ ನಮ್ಗೆ ಅವಕಾಶ ಇದೆ. ಸೊ ಏನೇ ಕ್ರಮ ಮಾಡಕ್ ಮುಂಚೆ ನಾವು ಕೂಡ ಇಮಿಡಿಯೇಟ್ಲಿ ನೋಟಿಸ್ ಇಶ್ಯೂ ಮಾಡಿ ಕ್ರಮ ಮಾಡ್ಬೋದಿತ್ತು. ಬಟ್ ಅದರಿಂದ ಯಾವ್ದು ಸಮಸ್ಯೆ ಪರಿಹಾರ ಆಗಲ್ಲ ಅಂತ ನಾವ್ ಇವತ್ತು ಕರೆದಿದ್ದೀವಿ. ಈಗ ನಿಮ್ಗೂ ಚಾಲೆಂಜಸ್ ಏನಿದೆ ಅಂತ ಅವ್ರು ಅದನ್ನೇ ಹೇಳ್ತಾ ಇದ್ದಾರೆ, ಬೇರೆ ಬೇರೆ ಕಡೆ ಹೇಳಿ ಅಲ್ಲಿ ನಮಗೂ ಸಹಾಯ ಮಾಡೋದಾದ್ರೆ ನೀವು ಕೂಡ ನಮ್ಮ ಸಿಟಿಸನ್ಸ್ ಏನೇ ಇದ್ದೀರಿ. ಇಲ್ಲಿ ರೈತರು ಎಷ್ಟು ಇಂಪಾರ್ಟೆಂಟ್, ನೀವು ಕೂಡ ಇಲ್ಲಿ ಸಾರ್ವಜನಿಕರು ಇರುವಂತವ್ರು, ಬಿಸ್ನೆಸ್ ಅವರು ಇರುವಂತವ್ರು ಇದ್ದೀರಿ. ಕಾನೂನಾತ್ಮಕವಾಗಿ ಮಾಡದೇ ಇರುವಂತವ್ರು ಇದ್ರೆ ದಯವಿಟ್ಟು APMC ಅವರು ಏನ್ ಮಾಡ್ಬೇಕು ಅಂತ ಹೇಳಿ ಮಾಡೋಣ. ನನಗೇನಿಲ್ಲ, ಅದ್ರಲ್ಲಿ ಯಾವುದೇ ಇದಿಲ್ಲ. ಈಗಲೇ ಓಪನ್ ಆಗಿ ಹೇಳ್ತಾ ಇದ್ದೀನಿ, ಮುಲಾಜೇನಿಲ್ಲ, ಅವ್ರಿಗೆ ಮಾಡೋಣ, ಆಯ್ತಾ?
ಅದೇ ರೀತಿ ಬಾಳೆಕಾಯಿನವ್ರು ಕೂಡ ಎಲ್ಲ ರೈತರ ಮಕ್ಕಳಿದ್ದೀರಿ, ದಯವಿಟ್ಟು ನಾವ್ ಹೇಳೋದು ಸೆಕೆಂಡ್ಸ್ ಇವತ್ತು ಏನು ಭೂಮಿಗಳು ತುಂಬಾ ವೈಫಲ್ಯ ಆಗಿದೆ. ಮೊದಲು ನಾವೆಲ್ಲ ಒಂದ್ ಎಕರೆ ಬಾಳೆ ಬೆಳೆತು ಅಂತಂದ್ರೆ 100 ಗೊನೆ ಮಾತ್ರ ಅದರಲ್ಲಿ ತುಂಬಾ ಕಳಪೆ ಇರ್ತಿತ್ತು. 1100 ಕಟ್ಟೆ ಹಾಕಿದ್ರೆ ಒಂದ್ ಎಕರೆಗೆ ನಾವು ಒಂದ್ 100 ಗೊನೆ 150 ಗೊನೆ ಹೋಯ್ತಿತ್ತು. 950 ಗೊನೆ ಚೆನ್ನಾಗೇ ಬರ್ತಿತ್ತು. ನಮ್ಗೆ ಫಸ್ಟ್ ಸೆಕೆಂಡ್ ಅನ್ನ ತಾರತಮ್ಯನೇ ಇರ್ಲಿಲ್ಲ ಹಿಂದೆ. ಇವತ್ತೆಲ್ಲ ಭೂಮಿ ತನ್ನ ಗುಣ ಕಳ್ಕೊಂಡಿದೆ. ನಾವು ಎಷ್ಟೆಲ್ಲ ಎಫರ್ಟ್ ಮೇಡಮ್ ಒಂದ್ ನಿಮಿಷ
ಆಮೇಲೆ ನೋಡಿ, ಅಲ್ಲ, ನಿಮ್ ಪಾಯಿಂಟ್ ಹೇಳ್ತಾ ಇದ್ದೀನಿ.
ಎಫರ್ಟ್ ಹಾಕಿದ್ರು ಕೂಡ ಇವತ್ತು 100% ಬ್ಲ್ಯಾಕ್ ಆಯ್ತಾ ಇಲ್ಲ. ನಾವು
ನಿಮ್ ಪಾಯಿಂಟ್ ನಾನು ಹೇಳ್ತಾ ಇದ್ದೀನಿ.
ನಮ್ಗೆ ತಗೊಂಡೋಗಿ ಅಲ್ಲಿ ನಾವು ಮಾರ್ಕೆಟ್ ಸೇಲಿಂಗ್ ಅಂದ್ರೆ 2 ರೂಪಾಯಿ ಕಡಿಮೆ ಕೊಟ್ಬಿಡ್ತಾರೆ. ಮತ್ತೆ ನಾ ಏನು ಮಾಡೋಕ್ಕಲ್ಲ, ನಮಗೆ ಪೇಮೆಂಟ್ ಒಂದ್ ಕಡೆ ಸ್ಟಕ್ ಆಗ್ತದೆ, ಬಿಸ್ನೆಸ್ ಒಂದ್ ಕಡೆ ಕಟ್ ಆಗ್ತದೆ. ಸ್ಟ್ರಿಕ್ಟ್ ಆದ್ರೆ ಒಂದೇ ಟ್ರ್ಯಾಕ್ ಬಂದ್ರೆ ಖಂಡಿತ.
ಅಲ್ಲ, ಎಲ್ಲರೂ ಒಂದೇ ಟ್ರ್ಯಾಕ್ ಇರ್ಲಿ ರೈತರಿಗೆ. ಅಲ್ಲ, ಈಗ ಎಲ್ಲಾರು ಒಂದೇ ಪ್ಲಾಟ್ಫಾರ್ಮ್ ಬರ್ಬೇಕು, ಆಯ್ತಾ? ಅವ್ರವ್ರ ಬೇರೆಯವರು ಅವ್ರಿಗೆ ಏನ್ ಬೇಕೋ ಮಾಡ್ಬೋದು. ಪಾಪ APMC ಇರೋ ಇವ್ರಿಗೆ ಮಾತ್ರ ನಾವು ಕರೆದು ಹೇಳೋದು ಅಂತ ಸರಿಯಲ್ಲ. ಸೊ ಆತರ ಅನಧಿಕೃತ ಇದ್ರೆ ಇಲ್ಲ ಲೈಸೆನ್ಸ್ ತಗೋಬೇಕು, ಇಲ್ಲ ಬಿಸ್ನೆಸ್ ಬಂದ್ ಮಾಡ್ಬೇಕು, ಇಲ್ಲ ಅಂದ್ರೆ ಅವ್ರು ಅರೆಸ್ಟ್ ಆಗ್ಬೇಕು, ಗೊತ್ತಾಯ್ತಾ? ಅವ್ರಿಗೆ ಕಾನೂನಾತ್ಮಕವಾಗಿ ಏನ್ ಮಾಡ್ಬೇಕೋ ಮಾಡ್ಬೇಕು. ಅಧಿಕೃತವಾಗಿ ಏನ್ ಫೆಸಿಲಿಟೀಸ್ ಇದೆ ಅಧಿಕೃತವಾಗಿ ಮಾಡ್ಬೇಕು. ಇಲ್ಲ ಕಂಟ್ರೋಲ್ ಇರೋದಿಲ್ಲ. ಇವರು ಇದ್ದಾರೆ ಅಂತ ಇವ್ರು ಬಂದಿದ್ದಾರೆ, ಆಯ್ತಾ? ಮೂರನೇ ವ್ಯಕ್ತಿಗಳಲ್ಲಿ ಏನ್ ಮಾಡ್ತಾ ಇದಾರೆ ನಮಗೆ ಕೂಡ ಗೊತ್ತಿಲ್ಲ. ದಯವಿಟ್ಟು ಆ ಥರದಿದ್ರೆ ಕಂಪ್ಲೇಂಟ್ಸ್ ಎಲ್ಲ ಕೊಡಿ, ಮಾಹಿತಿ ಕೊಡಿ APMC ಅವ್ರಿಗೆ. ಅದು ಇರೋದೇ ಇಲಾಖೆ ಇರೋದಕ್ಕೆ, ಅದಕ್ಕೋಸ್ಕರ ನೀವು ಅದನ್ನ ಮಾಡ್ಲೇಬೇಕಾಗುತ್ತೆ
APMC ಅವರು
ಅಂತ ಪ್ರತಿಯೊಂದು ಮಾತಾಡ್ತಾ ಇದೀವಿ. ಬಟ್ ಇದು ಆಕ್ಷನ್ ಅಲ್ಲಿ ಆಗ್ಬೇಕು. ಬರೀ ನಾವು ಭಾಷಣ ಮಾಡಿದ್ರೆ ಆಗೋದಿಲ್ಲ. ದಯವಿಟ್ಟು ಸ್ಟ್ರಿಕ್ಟ್ ಆಗಿ ಮಾಡಿ. ಅವ್ರು ಅದನ್ನ ಮಾಡ್ಬೇಡಿ ಅಂತ ಅವರು ಹೇಳ್ತಾ ಇಲ್ಲ, ಅದನ್ನ ಮಾಡಿ ಅಂತಾನೆ ಹೇಳ್ತಾ ಇದ್ದಾರೆ.
ಅಲ್ಲ, ಅದನ್ನ ಜಿಲ್ಲಾಧಿಕಾರಿಗೆ ನೀವು ಕೊಡಿ. ಅದನ್ನ ಏನ್ ನಡೆದದ ಏನಾಗದ ಹೇಳಿದ್ರಲ್ಲ ಈಗ ನೀವು ನಿಮ್ ಕಡೆಯಿಂದ ಪಾರದರ್ಶಕ. ನಾವು ಇದ್ದಿರಲ್ಲ 20 ಕೆಜಿ ಬಂದ್ರೆ 21 ಕೆಜಿ ಬರ್ಬೇಕು ಅಂತ ಹೇಳಲ್ಲ. ಏನದ ಸರ್ಕಾರ ಸುತ್ತೋಲೆ ಏನದ ಅದರಂತೆ ನಡ್ಕೋಬೇಕು. ಈಗ 4 ವರ್ಷದಿಂದ 3 ವರ್ಷದಿಂದ ಆಗದಲ್ಲ, ಅಷ್ಟು ವರ್ಷದಿಂದ ಈ ರೀತಿ ಇವರು ಅರ್ಧಕ್ಕೆ ಆಗ್ತಾವ್ರ ಅನ್ನೋದು ನಿಮ್ಗೆ ಗೊತ್ತು. ಆ ಬಿಲ್ಗಳು ಅದರಿಂದ ಅದಿಲ್ಲ ಅನ್ನೋದನ್ನ ಅವ್ರಿಗೂ ಅರಿವು ಮೂಡಿಸ್ಬೇಕು, ನಮಗೂ ಕೊಡ್ಬೇಕು. ಅದನ್ನ ಜಿಲ್ಲಾಧಿಕಾರಿಗೆ ಮಟ್ಟದಲ್ಲಿ ನೀವು ಅದನ್ನ ಹೇಳಿ, ಯಾಕಂತಂದ್ರೆ ಅದು ಸಾಧ್ಯವಾಗ್ತದೆ. ಆಗ ಇಬ್ಬರಿಗೂ ಪಾರದರ್ಶಕವಾಗಿ ಒಳ್ಳೇದಾಗ್ತದೆ. ಈಗ ರೈತನಿಗೆ ಈಗ ಒಂದು ಹಸು ತಗೊಂಬಂದು ಮೇವು ಅದಕ್ಕೆ ತಿಂಡಿ ಕೊಟ್ಟಿರ್ತಾನೆ ಕರೆದು, ಸುಮ್ಮನೆ ಅಲ್ಲಿ ಕಟಾವ್ ಮಾಡ್ಬಿಟ್ರೆ ಕ್ಲೋಸ್ ಹಂಗೆ ಕೂತ್ಬಿಡ್ತಾನೆ. ಅದರಿಂದ ಇವರು ಕೂಡ ದೊಡ್ಡ ಮನ್ಸು ಮಾಡಿ ವ್ಯವಸ್ಥಿತವಾಗಿ ಮಾಡ್ಬೇಕು. ನೀವು ಅದನ್ನ ಪಾರದರ್ಶಕವಾಗಿ ಹಿಂಗದೆ ಇಲ್ಲ ಅಂದ್ರೆ ನಿಮ್ಮ ಬ್ಲಾಕ್ ಲಿಸ್ಟ್ ಸೇರ್ಸ್ಬೇಕಾಯ್ತು ಈ ರೀತಿ ಅಂತ ಮಾತಾಡಿ, ಮಾತಾಡೋ ಕೊಡಿ ಕೊಡಿ.
ಮಾಡಿ, ಅವ್ರಿಗೆ ಮಾಡಿ, ಆಕ್ಷನ್ ಮಾಡಿ, ಒಂದು ಮೆಸೇಜ್ ಸ್ಟ್ರಾಂಗ್ ಆಗಿ ಹೋಗ್ಬೇಕು, ಆಯ್ತಾ?
ಹೌದು.
ಈಗ ಅಷ್ಟೇ.
ದಲಾಲರು ಕೂಡ ಬಂದಿದ್ದಾರೆ. ಮಿನಿಮಮ್ ಒಂದು 100-125 ಜನ ಲೈಸೆನ್ಸ್ದಾರ್ ಇದ್ದಾರೆ ಚಾಮರಾಜನಗರ ಜಿಲ್ಲೆಯಲ್ಲಿ. ಹೀಗಾಗಿ ಇಲ್ಲಿ ಬಂದಿರೋಂಥವ್ರೆಲ್ಲ ಲೀಡರ್ಸೇ. ಸ್ವಲ್ಪ ಹಿಂದೆ ಇದ್ದವ್ರು ಈಗಾಗಲೇ ಹೇಳಿದ್ರು ಅಣ್ಣವರು, ಸ್ವಲ್ಪ ರೇಟ್ ಜಾಸ್ತಿ ಕೊಟ್ಬಿಟ್ಟು ನಮ್ಗೆ ಮೋಸ ಮಾಡಿದ್ರು ಅಂತ ಅಂಥವ್ರು ಉಟ್ಕೊಂಡಿದ್ದಾರೆ ಸಿಕ್ಕಾಪಟ್ಟೆ. ಹಂಗಾಗಿ ದಯವಿಟ್ಟು ಮುಂದಿನ ದಿನಗಳಲ್ಲೂ ಕೂಡ ನೀವು ಕೂಡ ಕೊಡಬೇಡಿ ಅಂತ ಹೇಳಿ, ಯಾಕಂದ್ರೆ ನಾವು ಅಂಥವ್ರ ಪತ್ತೆ ಹಚ್ಚಕ್ಕೆ ನಮ್ಗೆ ಆಗ್ಲೇ ನಾವು ತಯಾರಿ ತಗೊಂಡಿವಿ ಸ್ವಾಮಿ. ಯಾಕಂದ್ರೆ ನಿಮ್ಗೆ ಅನ್ಯಾಯ ಆಗಕ್ಕೆ ನಾವಂತೂ ಕೊಡಲ್ಲ, ಅರ್ಥ ಆಯ್ತಾ? ನಿಮ್ಗೆ ನೀವು ಚೆನ್ನಾಗಿದ್ರೆ ಅಂದ್ರೆ ನಾವು ದಳ್ಳಾಳರು ಅನ್ಸ್ಕೊಳ್ಳೋದು, ವ್ಯಾಪಾರಸ್ಥರು ಅನ್ಸ್ಕೊಳ್ಳೋದು, ಇಲ್ಲಾಂದ್ರೆ ಹಂಗ ಅನ್ಕೊಳಕ್ ಆಗಕ್ಕಿಲ್ಲ. ದಯವಿಟ್ಟು ನೀವು ಕೂಡ ಸಹಕರಿಸಿ. ದಳ್ಳಾಳರು ಕೂಡ ತಗೊಂಡೋದವರು ಕೂಡ ನಾಲ್ಕು ಸಂಪಾದನೆ ಮಾಡ್ಬೇಕು, ನಿಮ್ಗೂ ಮತ್ತೆ ದುಡ್ಡು ತಂದು ಕೊಡ್ಬೇಕು. ಅವರು ಫೋರ್ಜರಿ ಮಾಡಕ್ ಆಗಲ್ಲ.
ನೆಕ್ಸ್ಟ್ ವೀಕ್ ಫಿಕ್ಸ್ ಮಾಡಿ,
ಹಂಗಾಗಿ ದಯವಿಟ್ಟು ಈ ಕುಮಾರಣ್ಣವ್ರೆ, ನೀವು ಮುಂದಿನ ದಿನಗಳಲ್ಲಿ ಈಗ ಒಂದು ವಾರ ಗಡುವು ಕೊಟ್ಟಿದ್ದಾರೆ ಮೇಡಮ್ ಅವರು. ದಯವಿಟ್ಟು ನೀವು ಕೂಡ ಯಾರ್ಯಾರು ವ್ಯಾಪಾರಸ್ಥರು ಇದ್ದಾರೆ, ನಿಮ್ ಗಮನಕ್ಕೆ ಇದೆ ಅದು, ನನ್ಗಂತೂ ಗೊತ್ತಿಲ್ಲ ಅದು. ಯಾರಾದ್ರೂ ಒಳ್ಳೆ ವ್ಯಾಪಾರಸ್ಥರು ನಾವು ನಿಮ್ಗೆ APMC ಒಳಗಡೆ ಜಾಗ ಕೊಡ್ತೀವಿ, ಒಂದು ಕಮಿಟಿ ಮಾಡ್ಕೊಳ್ಳಿ. ನೀವು ಕಮಿಟಿ ಮಾಡ್ಕೊಂಡು ರೈತರಿಗೆ ಅನ್ಯಾಯ ಆಗ್ತದಂಗೆ ಯಾವ ಪರಿಸ್ಥಿತಿಗೆ ಯಾವ ತಗೋಬಹುದು, ಏನ್.